ಒಂದು ಊಟ ಮಾಡಿದ್ರೆ ಅದಕ್ಕೂ ಇವರು ಅವರು ಅವ್ರಿಗೆ ಯಾವ ರೀತಿ ನಿಂದನೆ ಮಾಡ್ತಾರಂದ್ರೆ, ಇನ್ನ ನಮ್ಮ ನಮ್ಮಲ್ಲೇ ದಲಿತರಲ್ಲೇ ಇನ್ನ ಅದು ಅಸ್ಪೃಶ್ಯತೆ ಹೋಗಿಲ್ಲ. ಆದ್ದರಿಂದ ಮಾನ್ಯ ನಮ್ಮ ದಲಿತ ಮುಖಂಡರಲ್ಲಿ ಮನವಿ ಮಾಡೋದೇನೆಂದ್ರೆ, ನೀವೆಲ್ಲ ಅಲ್ಲಿದ್ದವ್ರೆ, ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಅಲ್ಲಿದ್ದವ್ರೆ, ಎಲ್ಲ ಅಲ್ಲಿ ಅನುಕೂಲ ಪಡೆದವ್ರೆ. ಈಗ ಡಾಕ್ಟರ್ ಸುಧಾಕರ್ ಸಾಹೇಬ್ರು ಅವರು ದಲಿತರಿಗೆ ಏನು ಅನ್ಯಾಯ ಮಾಡಿದ್ದಾರೆ? ಎಸ್ ಎಂ ಮುನಿಯಪ್ಪ ಅವ್ರಿಗೆ ಪ್ರಾಧಿಕಾರ ಎರಡು ಸಲ ಕೊಟ್ಟರು, ಕೃಷ್ಣಮೂರ್ತಿ ನನಗೆ ಒಂದ್ಸಲ ಕೊಟ್ಟರು. ಎಷ್ಟು ಜನ ಎಸ್ ಸಿ ಎಸ್ ಟಿಗಳಿಗೆ ಈಗ ಅವ್ರು ಬೆಳಗ್ಗೆ ಯಾರೋ ಹೇಳಿದ್ದಾರೆ, ಆ ಏನು ಎ ಸಿ ಆಫೀಸಲ್ಲಿ ಒಂದು ಇದನ್ನ ಹುದ್ದೆಯನ್ನ ಅವ್ರು ಕೊಟ್ಟರು, ಜಿಲ್ಲಾ ಪಂಚಾಯತಿಯಲ್ಲಿ ಕೆ ಡಿ ಪಿ ಸದಸ್ಯರನ್ನು ಮಾಡಿದ್ರು. ಅವ್ರ ಬಗ್ಗೆ ಮಾತಾಡುವಂತ ನೈತಿಕ ಹಕ್ಕು ಅವ್ರಿಗಿಲ್ಲ. ಯಾಕಂದ್ರೆ ಮೊದಲು ಸಚಿವರಾಗಿದ್ದಾಗ ಮತ್ತೆ ಅವ್ರ ಎಮ್ ಎಲ್ ಎ ಆಗಿದ್ದಾಗ ಮೊದಲು ಕಾರ್ ಹತ್ತಿದ್ದ ಅವರು, ನಾವ್ಯಾರು ಹತ್ತಾ ಇರಲಿಲ್ಲ, ಅವ್ರು ಕಾರ್ ಹತ್ತಿ ಹೋಗ್ತಾ ಇದ್ರು. ಆದ್ರೆ ಈಗ ಅವ್ರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ದಲಿತರಿಗೆ ಏನು ಮಾಡಿಲ್ಲ ಅಂತ ಚುನಾವಣೆ ಸಮಯದಲ್ಲಿ ಇದು ನಿಂದಿಸೋದು ಬೇಡ. ಯಾಕಂದ್ರೆ ಜನಕ್ಕೆ ಗೊತ್ತು ಸುಧಾಕರ್ ಏನ್ ಮಾಡಿದ್ದಾರೆ, ಇವಾಗಿರೋ ಎಮ್ ಎಲ್ ಎ ಏನ್ ಮಾಡಿದ್ದಾರೆ, ಆಲ್ರೆಡಿ ಜನಕ್ಕೆ ಗೊತ್ತು. ಸುಧಾಕರ್ ತಂದಿರತಕ್ಕಂಥ ಅನುದಾನ ಈಗಲೂ ಅವ್ರು ಖರ್ಚು ಮಾಡೋದಕ್ಕೆ ಆಗ್ತಾ ಇಲ್ಲ, ಅಷ್ಟು ಅನುದಾನ ಇದೆ. ನಗರಸಭೆಯಲ್ಲಿ ಸುಮಾರು ಒಂದು ಅರ್ ನಲವತ್ತೈದರಿಂದ ಐವತ್ತು ಕೋಟಿ ರೂಪಾಯಿ ಇದೆ, ಅನುದಾನ ಖರ್ಚು ಮಾಡ್ತಾ ಇಲ್ಲ. ಪ್ರಾಧಿಕಾರದಲ್ಲಿ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಇದೆ, ಅವ್ರಿಗೆ ಗೊತ್ತಿಲ್ಲ ಎಲ್ಲಿ ಹಾಕ್ಬೇಕು ಏನ್ ಹಾಕ್ಬೇಕಂತ. ಈ ತರ ಅವ್ರು ತಂದಿರ್ತಕ್ಕಂಥ ಅನುದಾನಗಳು ಅವ್ರು ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಏನು ನಮ್ಮ ಆ, ಆ, ಸಚಿವರು ಮಾಜಿ ಆ, ಸುಧಾಕರ್ ಸಾಹೇಬರು ದಲಿತರ ಮನೆಯಲ್ಲಿ ಊಟ ಮಾಡಿ ಟಿಫನ್ ಮಾಡಿರೋದಕ್ಕೆ ಅವ್ರಿಗೆ ಯಾವ ರೀತಿ ನೀವು ನಿಂದನೆ ಮಾಡ್ತೀರಂದ್ರೆ, ನಿಜವಾಗ್ಲೂ ನಿಮ್ಮಂತ ದಲಿತ ನಾಯಕರು ಇರೋದ್ರಿಂದಲೇ ನಿಜವಾಗ್ಲೂ ಈ ರೀತಿ ವ್ಯವಸ್ಥೆ ಕೆಟ್ಟೋಗಿದೆ ಅಂತ ನಾನು ಹೇಳೋದಕ್ಕೆ ಬಯಸುತ್ತೇನೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಹೇಳಿದ್ದಾರೆ, ಕಾಂಗ್ರೆಸ್ ಒಂದು ಸುಟ್ಟ ಮನೆ ಅಂತ ಹೇಳಿದ್ದಾರೆ. ಆದ್ರೆ ಇನ್ನ ದಲಿತರು ಎಚ್ಚೆತ್ಕೊಳ್ಳದೆ ಇನ್ನ ಅದರಲ್ಲೇ ನಾವಿದ್ದೀವಿ ಅಂದ್ರೆ ನಿಜವಾಗ್ಲೂ ನಮ್ಮಂತ ದಲಿತ ನಾಯಕರನ್ನ ನೀವೇ ಆ ಸುಟ್ಟುವಂತ ಕೆಲಸ ಮಾಡ್ತೀರಂತ ನನ್ನ ಆ, ಬಯಸುತ್ತೇನೆ. ದಯ ಈ ಹೇಳಿಕೆಗಳು ಬಿಡಬೇಕು. ಏನಾದ್ರೂ ಇದೆ, ಚುನಾವಣೆ ಇದೆ, ಹೋಗೋಣ, ಕೆಲಸ ನೀವು ಮಾಡ್ರಿ, ನಾವು ಮಾಡ್ತೀವಿ, ಯಾರ ಅದೃಷ್ಟ ಇದೆಯೋ ಗೆಲ್ತಾರೆ. ಅದನ್ನು ಬಿಟ್ಟು ಯಾರೋ ಮಾತು ಕೇಳಿ ನೀವು ಈ ರೀತಿ ಆ, ಒಂದು ಹೇಳಿಕೆಗಳನ್ನ ಆ, ಕೊಡೋದು, ಭವನ ಕಟ್ಟಿಲ್ಲ ರೇ, ಸುಮಾರು ನಲವತ್ತರಿಂದ ಐವತ್ತು ಭವನಗಳು ಲಿಸ್ಟ್ ಕೊಡ್ತೀನಿ. ಮಾಹಿತಿ ಇವತ್ತು ಅರ್ಜೆಂಟ್ ತರಲಿಲ್ಲ, ಮಾಹಿತಿ ಕೊಡ್ತೀವಿ ನಾವು. ಎಲ್ಲೆಲ್ಲಿ ಕೆಲಸ ಆಗಿದೆ, ಎಲ್ಲೆಲ್ಲಿ ಸಿ ಸಿ ರೋಡ್ಗಳಾಗಿದೆ ನಾವು ಮಾಹಿತಿ ಕೊಡ್ತೀವಿ. ಇಲ್ಲ ಇವಾಗಿರೋ ಶಾಸಕರು ಇಂಥ ಒಂದು ಊರಲ್ಲಿ, ಇಂಥ ಒಂದು ಕಾಲೋನಿಯಲ್ಲಿ ಸಿ ಸಿ ರಸ್ತೆ ಮಾಡಿದ್ದೀನಿ, ನಗರಸಭೆಯಲ್ಲಿ ಈ ರೀತಿ ಒಂದು ಕೆಲಸ ಮಾಡಿದ್ದೀನಿ ಅಂತ ತರ್ಲಿ. ನಮ್ಮ ಮುಖಂಡರಿಗೂ ಹೇಳ್ತೀನಿ, ಯಾವ್ದಾಗಿದೆ ಕೆಲಸ? ಇವಾಗ ಹತ್ತು ತಿಂಗಳಾಯ್ತು, ಎಲ್ಲಿ ಕೆಲಸ ಆಗಿದೆ ಚಾಲೆಂಜ್ ಮಾಡೋಣ ಬೇಕಾದ್ರೆ, ಅದಕ್ಕೂ ರೆಡಿ. ನಮ್ಮ ಮುಖಂಡರಲ್ಲೇ ಅವ್ರು ಅಕಸ್ಮಾತ್ ಹಂಗಿದ್ರೆ ಚಾಲೆಂಜ್ ಮಾಡೋಣ. ಕೆಲಸ ಕೆಲಸ ಮಾಡಿರೋರ್ಗೆ ನೀವು ಆ ರೀತಿ ಅಂದಾಗ ನಮಗೆಲ್ಲ ಒಂದು ಕಡೆ ಅದು ನಾವು ಸಹಿಸ್ಕೊಂಡಿರೋದಕ್ಕೆ ಆಗಲ್ಲ. ನೀವೆಲ್ಲ ಕುಡ್ದು ಇವತ್ತು ಇವತ್ತು ನೀವೆಲ್ಲ ಕುಡಿದು ಅವ್ರನ್ನ ಬೈದ್ರೆ ನಿಜವಾಗಲೂ ನಿಮ್ಮಂತ ನತದೃಷ್ಟರು ಯಾರೂ ಇಲ್ಲ. ಜನ ನೋಡ್ತಾ ಇರ್ತಾರೆ, ಈ ಕ್ಷೇತ್ರದ ಜನ ಎಲ್ಲ ಗಮನ ಇಟ್ಕೊಂಡು ಎಲ್ಲ ಕೇಳ್ತಾ ಇರ್ತಾರೆ. ನಿಜವಾಗ್ಲೂ ನಿಮ್ಮನ್ನ ಈ ಜನ ಸಹಿಸಲ್ಲ. ಆಗ್ಲೇ ನಾವು ಸುಮಾರು ಒಂದು ವಾರದಿಂದ ನೋಡ್ತಾ ಇದ್ದೀವಿ, ಪ್ರತಿಯೊಂದು ಹಳ್ಳಿಗೂ ನಾವು ಭೇಟಿ ಕೊಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರದಲ್ಲಿ ಯಾವ ರೀತಿ ಕೆಲಸಗಳಾಗಿದೆ, ಇಲ್ಲ ಬೇರೆ ಕ್ಷೇತ್ರಗಳಲ್ಲಿ ಯಾವ ರೀತಿ ಕೆಲಸಗಳಾಗಿದೆ ಅಂತ ನಿಜವಾಗ್ಲೂ ಆ, ಗೊತ್ತಾಗ್ತದೆ. ಹೋಗಿ ನೀವು ಬೇರೆ ಕ್ಷೇತ್ರದಲ್ಲಿ ನೋಡ್ರಿ, ಕಾಲೋನಿಗಳು ನೋಡ್ರಿ, ಈ ಕ್ಷೇತ್ರ ಬಿಟ್ಟು ಬೇರೆ ಎಸ್ ಸಿ ಕಾಲೋನಿಗಳು, ಎಸ್ ಸಿ ಎಸ್ ಟಿ ಕಾಲೋನಿಗಳು ನೋಡ್ರಿ, ಯಾವ ರೀತಿಯ ಅಧ್ವಾನಗಳಾಗಿದ್ದೇವೆ ಅಂತ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲೇ ಯಾವ ರೀತಿ ಆ, ಒಂದು ಕೆಲಸಗಳಾಗಿದೆಯಾ ಅಂತ ನೋಡ್ರಿ.